ಅಲ್ಲ ಮಾರಾಯ, ರಾಮ ಕಾಡಲ್ಲಿದ್ರು ಆರಾಮಾಗಿದ್ದ, ನೀವು ಬಾರಲ್ಲಿದ್ದು ಬೇಜಾರಲ್ಲಿದ್ದೀರಲ್ರು.
ರಾಮನ್ ಜೊತೆ ಸೀತಾಮಾತನೂ ಇದ್ರು, ಅದಕ್ಕೆ ರಾಮ ಆರಾಮಾಗಿದ್ದ. ಆದ್ರೆ ಇಲ್ಲಿ ಯಾರೂ ಇಲ್ಲ, ಅದಕ್ಕೆ ಬೇಜಾರಲ್ಲಿದ್ದೀವಿ.
ನನ್ನ ಮಗನೇ, ಏನಾದ್ರೂ ಹೇಳಿದ್ರೆ ತಿರ್ಗಾ ಹೇಳಿಲ್ಲ ಅಂದ್ರೆ ನಿನ್ ಸಮಾಧಾನ ಇಲ್ವಾ? ಬಾಯಲ್ಲಿ ಹಂಗೆ ಡೈಲಾಗ್ ಹಾಕೊಂಡು ಉಣಿತಾ ಇರ್ತಾನೆ.
ಅದೇ ನಮ್ಮ ಅಂದ ಇದ್ನಲ್ಲ, ಬಾರ್ಬಿಟ್ಟು ಹೋದ.
ಹ್ಮ್ ಯಾಕೆ, ಏನಾದ್ರೂ ಪ್ರಾಬ್ಲಮ್ ಆಯ್ತಾ?
ಮದುವೆ ಆಯ್ತು.
ಹಾ ಹಾ ಮದ್ವೆ ಆಯ್ತಾ? ಅಲಾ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 , ಅಯ್ಯೋ, ತಿನ್ಕಂಡು ಉಣ್ಕಂಡು ನಮ್ ನಂದ ಆನಂದವಾಗಿದ್ದ, ಅವನ ಬಾಯಿಗೆ ಮಣ್ಣಾಕ ಮದುವೆ ಆಗಿ ಹಾಳಾಗೋದ್ನಾ?
ಬಾಯಲ್ಲಿ ಬೂಸ್ಟ್ ಬಂದ್ಬಿಡೋದು ಬರ್ನಾಕ. ಏನೋ ಸೀನಿಯರ್ ಒಳ್ಳೆ ಮಾತು ಹೇಳ್ತೀಯ ಅಂದ್ರೆ ಅಪಶಕುನ ನುಡಿತೀಯಲ್ಲ.
ಹಲೋ, ಎಕ್ಸ್ಕ್ಯೂಸ್ ಮೀ, ಇಂದಿನ ಯುವಕರೇ ನಾಳೆಯ ಮೋದಕರು. ಅಂದಂಗೆ ಮದುವೆ ಅಂದ್ರೆ ಏನ್ ಅನ್ಕೊಂಡಿದ್ಯಾ? ಅದು ಸ್ವರ್ಗದ ದಾರಿ ಅಲ್ಲ, ನರ್ಕದ ದಾರಿ. ಜೀವನ ಪ್ಲಸ್ ಮದುವೆ ಮೂರಕ್ಷರ, ಅಲ್ಲಿಗೆ ಮೂರಕ್ಕೆ ಮುಕ್ತಾಯ. ಮನುಷ್ಯ ತನ್ನ ಆಸೆಗಳನ್ನೆಲ್ಲ ಮೂಟೆ ಕಟ್ಟಿ ಬಿಸಾಕಿ ಆಮೇಲೆ ಹೆಂಡತಿ ಮಕ್ಕಳ ಜೊತೆ ಜೀವನ ಪೂರ್ತಿ ಕಳಿಬೇಕು. ಸರಿ, ತಮ್ಮ ಪ್ರೀತಿ ಏನಾಯ್ತು? ಕೊಡ್ತಾ ಕೈ ಕೊಡ್ತಾ?
ಪ್ರೀತಿ ಅಂದ್ರೆ ಸರಿಯಾದ ವ್ಯಕ್ತಿ.
ಪ್ರೀತಿ ಅಂದ್ರೆ ಸರಿಯಾದ ವ್ಯಕ್ತಿನ ಹುಡುಕೋದಲ್ಲ, ಒಳ್ಳೆ ಸಂಬಂಧಗಳನ್ನ ಸೃಷ್ಟಿ ಮಾಡೋದು. ಚಿಂತೆ ಬೇಡ, ಭಗವಂತ ತುಂಬಾ ಬುದ್ಧಿವಂತ, ಎಲ್ಲ ಸರಿ ಮಾಡ್ತಾನೆ. ಆ? ಜನನಿ ಜನ್ಮ ಭೂಮಿ, ಪ್ರೀತಿಗೆ ಆಯಸ್ಸು ಕಮ್ಮಿ.